ಹಲ್ಲೆಗೆರೆ ಗ್ರಾಮದಲ್ಲಿ ಹಲವು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಪರಿಶಿಷ್ಟ ಸಮುದಾಯದ ಕಾಲೋನಿಗೆ ಸೇರಿದ ರಸ್ತೆಗೆ ಇಂದು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗೌಡ ಗಣಿಗಾರ್ ಅವರು ತಮ್ಮ ಅನುದಾನದಲ್ಲಿ 50 ಲಕ್ಷ ಹಣ ಬಿಡುಗಡೆ ಮಾಡಿ ಕಾಂಕ್ರೀಟ್ ರಸ್ತೆ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಹಲ್ಲೆಗೆರೆ ಗ್ರಾಮಸ್ಥರು ಹಾಗೂ ಯುವಕರು, ಕಾಂಗ್ರೆಸ್ ಮುಖಂಡರು ಸೇರಿದಂತೆ ಹಲವರು ಭಾಗಿಯಾಗಿ ಶಾಸಕರಿಗೆ ಹಾರ ತುರಾಯಿಗಳನ್ನು ಹಾಕುವ ಮೂಲಕ ಅಭಿನಂದಿಸಿದರು.
ಆಗಮಾತಂತು ದೇವಾನಂ ಗಮನಾತಂತು ರಕ್ಷಸಂ ಗುರುವೇದಂಚಾರವಂ ಭಕ್ತದೇವತಾ ವಾನಲಾಂಛನಂ. ಓಂ ಲಂಬೋದರಾಯ ನಮಃ. ವಿಘ್ನರಾಜ.
ಈ ಬಾಳೆಹಣ್ಣು ಇದೆಲ್ಲ ಎತ್ಕೊಳ್ಳಿ. ಕೊಡಿ ಕೊಡಿ ಇರು ಮೊದಲು. ಇಟ್ಕೊಳ್ಳೋಣ. ಬಾಳೆಹಣ್ಣು. ಕೊಡು, ಇಟ್ಕೊಳ್ಳೋ. ನನ್ನ ಹತ್ರ ಹೋಗಿ ನೀರು ಬಿಡು. ಕೊಡ್ಸೋಣ, ಹೊಡಿ ನೀನೇ. ನೀನ್ ಹೊಡಿ, ನಾವೇನು ಹೊಡಿತೀವಲ್ಲ. ಕೊಡು, ಅಷ್ಟೊಂದು ಕುಂಕುಮ ಕೊಡು, ಹಾಕ್ತಿರ್ತೀವಿ.
ಹೆಂಗ್ ಬರ್ತೀನಿ?
ಕೊಡು, ಹಾಕ್ತಿರ್ಕೈ ಕೊಡು ಅಷ್ಟೊಂದು ಕುಂಕುಮ.
ಶ್ರೀ ಅರಿಶಿನ ಕುಂಕುಮ ಪೂಜೆ ಸಮರ್ಪಯಾಮಿ. ಶ್ರೀ ಅರಿಶಿನ ಕುಂಕುಮ ಪೂಜೆ ಸಮರ್ಪಯಾಮಿ. ಶ್ರೀ ನಾನಾ.
25 ಲಕ್ಷ ಹಾಕಿರೋದು ಯಾರು? ನಿಮಗೆ ಹಾಕಿರೋದಲ್ವಾ? ಬಾ ಅಧ್ಯಕ್ಷ. ಬಿಕ್ಕೆ ಅಧ್ಯಕ್ಷರು ಮಾಡಿದ್ಮೇಲೆ ಯಾರೇನೋ ಹಾಕೊಳ್ಳಿಲ್ಲ ಅಂದ್ರೆ.
ಈ ಕಡೆ ಈ ಕಡೆ.
ಅದು ಪ್ಲಸ್ 5 ಕೋಟಿ.
ಓಕೆ.
ಮಂಡ್ಯ ವಿಧಾನಸಭಾ ಕ್ಷೇತ್ರದ ತುಮಕೆರೆ ಮತ್ತು ದೊಡ್ಡಬಣ್ಣಸವಾಡಿಯಲ್ಲಿ ತಲಾ 25 25 ಲಕ್ಷ ರೂಪಾಯಿ SCP ವರ್ಕಿಗೆ ಇವತ್ತು ಗ್ರಾಮದ ಪರಿಮಿತಿ ಒಳಗಡೆ ರಸ್ತೆ ಕಾಮಗಾರಿಗೆ ಪೂಜೆಯನ್ನು ಮಾಡಿದ್ದೀವಿ. ಉತ್ತಮ ಗುಣಮಟ್ಟದ ರಸ್ತೆಯನ್ನು ಮಾಡಬೇಕು ಅನ್ನೋದು ನಮ್ಮೆಲ್ಲರ ಆಸೆ ಆಗಿದೆ. ಅದಕ್ಕೆ ಇವತ್ತು ಭೂಮಿ ಪೂಜೆ ಮಾಡಿದ್ದೀವಿ. ಇದರ ಜೊತೆಗೆ ದೊಡ್ಡಬಣಸ್ವಾಡಿಯ ಗದ್ದೆ ಬೈಲು ಮತ್ತು ಬ್ರಿಡ್ಜ್ಗೆ 5 ಕೋಟಿ ಟೆಂಡರ್ ಪ್ರೋಸೆಸ್ಸಲ್ಲಿದೆ. ಅದು ಇನ್ನೊಂದು ತಿಂಗಳಲ್ಲಿ ಕೆಲಸ ಮುಗೀತದೆ. ಮತ್ತು ಚಿಕ್ಕಬಣಸ್ವಾಡಿಯಿಂದ ದೊಡ್ಡಬಣಸ್ವಾಡಿಗೆ ಬರುವಂಥ ರಸ್ತೆ ಅಭಿವೃದ್ಧಿಗೆ 1.5 ಕೋಟಿ ಹಾಕಿದ್ವಿ. ದೊಡ್ಡಬಣಸ್ವಾಡಿಯ ಮುಖ್ಯ ರಸ್ತೆ, ಊರೊಳಗಡೆ ಮುಖ್ಯ ರಸ್ತೆಗೆ 50 ಲಕ್ಷ ಹಾಕಿದ್ವಿ. 5, 6.5, 7 ಕೋಟಿ ಕಾಮಗಾರಿಗೆ ಇನ್ನೂ ಭೂಮಿ ಪೂಜೆ ಮಾಡೋದು ಬಾಕಿ ಇದೆ. ಶೀಘ್ರದಲ್ಲೇ ಅದರದ್ದು ಕೂಡ ಮಾಡಿ ದೊಡ್ಡಬಣಸ್ವಾಡಿ, ಚಿಕ್ಕಬಣಸ್ವಾಡಿ, ವನಾಯಕನಹಳ್ಳಿ, ಒಡೆಘಟ್ಟ, ಈಚಗೆರೆಗೆ 5 ಕೋಟಿ ಡಣಾಯಕಪುರಕ್ಕೆ ಹೋಗೋ ರಸ್ತೆಗೂ ಕೂಡ ಟೆಂಡರ್ ಮುಗಿದಿದೆ, ಅದಕ್ಕೂ ಭೂಮಿ ಪೂಜೆ ಮಾಡಬೇಕು. ಹೀಗೆ ಒಡೆಘಟ್ಟ ಪಂಚಾಯತಿಗೆ ಸರಿಸುಮಾರು 40 ಕೋಟಿ ರೂಪಾಯಿಯನ್ನು ಇತಿಹಾಸದಲ್ಲಿ ಯಾವತ್ತೂ ಇಷ್ಟು ದುಡ್ಡು ಬಂದಿರಲಿಲ್ಲ, ನಾವು ಹಾಕಿ ಅಭಿವೃದ್ಧಿ ಮಾಡ್ತಾಯಿದ್ದೀವಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.